ಆತ್ಮೀಯ ನನ್ನೆಲ್ಲ ಸಾರಿಗೆ ನೌಕರ ಬಂಧುಗಳೇ, ಕೆಎಸ್ಆರ್ಟಿಸಿಯ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಅನ್ಬು ಕುಮಾರ್ ಅವರ ವರ್ಗಾವಣೆ ನಂತರ ಸಾರಿಗೆ ನೌಕರರ ಮನಸ್ಸಲ್ಲಿ ಬಹುದೊಡ್ಡ ಕಳವಳ ವ್ಯಕ್ತವಾಗಿತ್ತು. ಯಾಕೆ ಅಂದರೆ, ಇನ್ನೇನೋ ಕೆಲವು ದಿನಗಳಲ್ಲಿ ಮುಖ್ಯಮಂತ್ರಿಗಳ ಜೊತೆ ಸಭೆ ಆಗುತ್ತೆ. ಆ ಸಭೆಯಲ್ಲಿ ನಮ್ಮೆಲ್ಲರ ಬಹುದಿನಗಳ ಬೇಡಿಕೆ, ನಮ್ಮ ಸಮಸ್ಯೆ, ಹಿಂಬಾಕಿ ವೇತನ ಎಲ್ಲವೂ ಕೂಡ ಇತ್ಯರ್ಥ ಆಗುತ್ತೆ, ನಾವೆಲ್ಲರೂ ಕೂಡ ನಿಟ್ಟುಸಿರು ಬಿಡ್ಬೋದು ಅನ್ನೋ ಸಂದರ್ಭದಲ್ಲಿ ಏಕಾಏಕಿ ಅನ್ಬು ಕುಮಾರ್ ಅವರು ವರ್ಗಾವಣೆ ಆಗುತ್ತಾರೆ. ಆ ವರ್ಗಾವಣೆ ಆದಂಥ ಸ್ಥಳಕ್ಕೆ ಬೇರೆ ಯಾವುದೋ MDಯನ್ನು ಅಲ್ಲಿಗೆ ನಿಯೋಜನೆ ಮಾಡಿದರೆ, ಬೇರೆ IAS ಆಫೀಸರ್ನ ನಿಯೋಜನೆ ಮಾಡಿದರೆ ಆತಂಕ ಅಷ್ಟೇನಾಗ್ತಿರ್ಲಿಲ್ಲ. ಈಗಾಗಲೇ ನಾವು ಕಳೆದ ಸಂಚಿಕೆಯಲ್ಲಿ ಹೇಳಿರೋ ಹಾಗೆ ಈ ಒಂದು ಸಾರಿಗೆ ಸಂಸ್ಥೆಯಲ್ಲಿ ಕೆಎಸ್ಆರ್ಟಿಸಿ ವ್ಯವಸ್ಥಾಪಕ ನಿರ್ದೇಶಕರ ಪಾತ್ರ ಬಹುಮುಖ್ಯವಾದದ್ದು. ಇಲ್ಲಿ ಏನು ತೀರ್ಮಾನಗಳಾಗುತ್ತೋ ಆ ತೀರ್ಮಾನ ಮೂರು ನಿಗಮಕ್ಕೂ ಕೂಡ ಯಥಾವತ್ತಾಗಿ ಜಾರಿಯಾಗೋದ್ರಿಂದ ಆ ಒಂದು ಜವಾಬ್ದಾರಿನ ನಿಭಾಯಿಸಲಿಕ್ಕೆ ಪ್ರಭಾರ ವ್ಯವಸ್ಥಾಪಕ ನಿರ್ದೇಶಕರಿದ್ರೆ ಒಂದಷ್ಟು ಕಷ್ಟ ಆಗುತ್ತೆ. ಈ ವಿಚಾರವನ್ನು ಈಗಾಗಲೇ ನಾವು ಕಳೆದ ಒಂದು ಸಂಚಿಕೆಯಲ್ಲಿ ಅದನ್ನು ವ್ಯಕ್ತಪಡಿಸಿದ್ದು. ಈಗ ಅದೆಲ್ಲದಕ್ಕೂ ಕೂಡ, ಎಲ್ಲ ಸಮಸ್ಯೆಗಳಿಗೂ ಕೂಡ ಒಂದು ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಈಗಾಗಲೇ ಸಾರಿಗೆ ಸಚಿವರು ತುಂಬ ಜಾಣ್ಮೆಯಿಂದ ಈ ಒಂದು ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಹಾಗಾಗಿ ಇವತ್ತು BMTC MD ಅವರು ಇದ್ದಂಥ ಪ್ರಭಾರ ಸ್ಥಳಕ್ಕೆ ಅಕ್ರಮ್ ಪಾಷಾ ಎಂಬತಕ್ಕಂಥ ಒಬ್ಬ IAS ಆಫೀಸರ್ನ ನಿಯೋಜನೆ ಮಾಡಿದ್ದಾರೆ. ಅಲ್ಲಿಗೆ ಕೆಎಸ್ಆರ್ಟಿಸಿ ವ್ಯವಸ್ಥಾಪಕ ನಿರ್ದೇಶಕರು ಅಧಿಕೃತವಾಗಿ ಒಬ್ಬರು ಬಂದಾಗಿದೆ. ಈಗ ಸಾರಿಗೆ ನೌಕರರಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನ ಇತ್ಯರ್ಥಪಡಿಸೋ ನಿಟ್ಟಿನಲ್ಲಿ ಒಂದು ದಿಟ್ಟತನದ ಹೆಜ್ಜೆಯನ್ನು ಇಟ್ಕೊಳ್ಳಿಕ್ಕೆ ಇದುವರೆಗೆ ಇದ್ದಂಥ, ದಶಕಗಳ ಕಾಲ ಇದ್ದಂಥ ಎಲ್ಲ ಬ್ರಹ್ಮಗಂಟನ್ನು ಬಿಡಿಸ್ಲಿಕ್ಕೆ ಸಾರಿಗೆ ಸಚಿವರು ತುಂಬ ಎಚ್ಚರಿಕೆಯಿಂದ ಎಲ್ಲ ಸಮಸ್ಯೆಗಳನ್ನು ಕೂಡ ತಿಳಿಗೊಳಿಸ್ಕೊಳ್ತಾ ಬಂದಿದ್ದಾರೆ. ಇನ್ನೇನಿದ್ರು ಈಗಾಗಲೇ ಸಾರಿಗೆ ಸಚಿವರೇ ಹೇಳಿರೋ ಹಾಗೆ 14/6/2025ರಂದು ಸಾರಿಗೆ ಸಚಿವರು ಮತ್ತು ಮುಖ್ಯಮಂತ್ರಿಗಳ ಜೊತೆ ಒಂದು ಸಭೆ ನಿಶ್ಚಯ ಆಗಿದೆ ಅಂತೇಳಿ ಈಗಾಗಲೇ ಸಾರಿಗೆ ಸಚಿವರು ಹೇಳಿರೋದ್ರಿಂದ ಒಂದು ಈ ವೇತನ ಮತ್ತು ಅಗ್ರಿಮೆಂಟ್ ಈ ಗೊಂದಲಗಳ ನಡುವೆ ಇದ್ದಂಥ ಒಂದಷ್ಟು ಅಡೆತಡೆಗಳು ಏನಿತ್ತು ಎಲ್ಲವನ್ನು ಕೂಡ ಈಗಾಗಲೇ ನಿವಾರಣೆ ಮಾಡ್ಕೊಂಡಿರ್ತಕ್ಕಂಥ ಸಾರಿಗೆ ಸಚಿವರು
ವೇತನ ಅಂತ, ಸರ್ಕಾರಿ ನೌಕರರು ಸಮಾನ ವೇತನ ಕೊಡಬೇಕು ಅಂತ ನಮ್ಮ ಕೊಡ್ತೀವಿ ಅಂತ ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. ಅದು ಜ್ಞಾಪಕ ಇದೆ. ಆಮೇಲೆ ಇವರು 2020ರಿಂದ ಬೊಮ್ಮಾಯಿಯವರು 38 ತಿಂಗಳು ಆಗ ಅವರ ಅಧಿಕಾರದ ಅವಧಿನಲ್ಲಿ ಬಿಟ್ಟು ಹೋಗಿದ್ದಾರೆ. ಪ್ಲಸ್ ನಮ್ಮದು ಸೇರಿಕೊಂಡಿದೆ. ಇದೆಲ್ಲ ಜ್ಞಾಪಕ ಇದೆ. ಮುಖ್ಯಮಂತ್ರಿ ಹತ್ರ ಚರ್ಚೆ ಮಾಡಿದ್ದೀನಿ. ಅಷ್ಟು ಬಿಟ್ಟರೆ ಚರ್ಚೆ ಮಾಡಿ ಆದಷ್ಟು ಅದಕ್ಕೆ ಒಂದು ಮುಕ್ತಾಯ ಹಂತಕ್ಕೆ ಬರಬೇಕು. ಉಳಿದಾಗೆ ಸಮಸ್ಯೆಗಳು ನಮಗೆ ಎಷ್ಟು ಒಟ್ಟು 629 ಪ್ರಶಸ್ತಿಗಳು ನಮ್ಮ ಈ ಸಂಸ್ಥೆಗಳಿಗೆ ಬಂದಿರತಕ್ಕಂಥ ಒಂದು ಪ್ರಪಂಚದಲ್ಲಿ ಯಾವ ಸಂಸ್ಥೆಗೂ ಕೂಡ ಇಷ್ಟು ಪ್ರಶಸ್ತಿಗಳು ಬಂದಿಲ್ಲ, 629. ಆಮೇಲೆ ನಮ್ಮ ಇದೆ ಎಲ್ಲ ಪ್ರಶಸ್ತಿಗಳೆಲ್ಲ ಬರಬೇಕಾದ್ರೆ ನಮ್ಮ ಯಾರು ನೌಕರರು ಇದ್ದಾರೆ, ಅಧಿಕಾರಿ ವರ್ಗದವರು ಇದ್ದಾರೆ, ಅವರಿಗೆ ಸಲ್ಲಬೇಕಿದೆಲ್ಲ.
ಸಾರಿಗೆ ಸಂಸ್ಥೆಗೆ ಅತಿ ಹೆಚ್ಚು ಪ್ರಶಸ್ತಿಗಳನ್ನು ತಂದ ಹೆಗ್ಗಳಿಕೆ, ಗೌರವ ಅದು ಸಾರಿಗೆ ನೌಕರರಿಗೆ ಸಲ್ಲಬೇಕು ಅಂತೇಳಿ ಎಲ್ಲ ಪ್ರಶಸ್ತಿಗಳನ್ನು ಕೂಡ ಸಾರಿಗೆ ನೌಕರರಿಗೆ ಸಮರ್ಪಿಸಿದ ಸಾರಿಗೆ ಸಚಿವರು ಅವರ ಬಹುಮುಖ್ಯ ಬೇಡಿಕೆಯಾದಂಥ ಸರಿಸಮಾನ ವೇತನ, ಸರ್ಕಾರಿ ನೌಕರರಿಗೆ ಸರಿಸಮಾನ ವೇತನವನ್ನು ಕೊಡ್ತೀವಿ ಅಂತೇಳಿ ಮನಸ್ಸು ಬಿಚ್ಚಿ ಮಾತನಾಡಿರುವ ಸಾರಿಗೆ ಸಚಿವರು ಈಗಾಗಲೇ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಒಪ್ಪಿಸಿರುವ ಹಾಗೆ ಇನ್ನೇನಿದ್ದರೂ ಸಾರಿಗೆ ನೌಕರರ ಬಹುದಿನಗಳ ಬೇಡಿಕೆ ಜಾರಿಗೆ ಬರುವ. ಇಷ್ಟೆಲ್ಲ ಬೆಳವಣಿಗೆಗಳಾದರೂ ಕೂಡ ವಿವಿಧ ಸಂಘಟನೆಗಳು, ಸಾರಿಗೆ ನೌಕರರನ್ನ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಎಲ್ಲ ಸಂಘಗಳು ಕೂಡ ಸಾರಿಗೆ ಸಚಿವರ ಬೆನ್ನಿಗೆ ನಿಲ್ತಾರ ಅಥವಾ ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ಸಂಘದ ಉಳಿವಿಗಾಗಿ ಮತ್ತೆ ತಮ್ಮ ಸಂಘದ ದ್ವಂದ್ವ ನಿಲುವನ್ನ ಪದೇ ಪದೇ ಸಾಬೀತು ಮಾಡ್ತಾರ ಎಂಬತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥ ಯಕ್ಷ ಪ್ರಶ್ನೆ.